ಈಗೇನು ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ನಾಳೆ ಮೇಕೆದಾಟು ಯೋಜನೆ ಬಗ್ಗೆ ಕಾರ್ಯಕ್ರಮ ಪ್ರತಿಭಟನೆ ಹಮ್ಮಿಕೊಂಡಿದೆ. ಕಳೆದ 150-200 ದಿನಗಳಿಂದ ಕೂಡ ಕಾವೇರಿ ಕ್ರಿಯಾ ಸಮಿತಿ ಮಂಡ್ಯದ ಭಾಗದವರು ಹೋರಾಟ ಮಾಡ್ತಾ ಇದ್ದಾರೆ. ಜಲಸಂಪನ್ಮೂಲ ಸಚಿವರಾಗಲಿ, ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಮಂಡ್ಯ, ಮೈಸೂರು, ಬೆಂಗಳೂರಿಗೆ ಭಾಗದಲ್ಲಿ KRS ನೀರು ಎಷ್ಟು ಬರ್ತಾಯಿದೆ, KRS ನೀರು ಎಷ್ಟಿದೆ ಅನ್ನೋದು ಅವರು ಪ್ರತಿಯೊಬ್ಬರು ಗಮನಿಸಬೇಕು. ನೀರಿಗೆ ಹಾಹಾಕಾರ ಆಗಿದ್ರೂ ಕೂಡ ಒಂದೇ ಒಂದು ಮಾತು ಕೂಡ ಜಲಸಂಪನ್ಮೂಲ ಸಚಿವರು ನಮ್ಮಲ್ಲಿ ನೀರಿಲ್ಲ, ನೀರು ಬಿಡೋಕ್ಕಾಗಲ್ಲ ಅಂತ ಹೇಳಲಿಲ್ಲ. ಮೊನ್ನೆ ಕೂಡ ಪೇಪರ್ನಲ್ಲೂ ಹೇಳಿದ್ದಾರೆ, ಮಳೆ ಶುರುವಾಗಿದೆ, KRSನಲ್ಲಿ ಈಗ ಒಂದು ತಿಂಗಳಿಂದ ಮಳೆ ಹುಯ್ತಾದ್ರೂ, ಸಾಧಾರಣ ಮಳೆ ಆಗ್ತಾಯಿದ್ರು ಕೂಡ 89 ಅಡಿ ಇದೆ KRSಲ್ಲಿ. ಇದುವರೆಗೆ ಮಂಡ್ಯ ಜಿಲ್ಲೆಗೆ ಕಾಲುವೆಗೆ ನೀರು ಬಿಟ್ಟಿಲ್ಲ. ಬೆಂಗಳೂರು ಭಾಗಕ್ಕೆ ಪೂರ್ಣ ಪ್ರಮಾಣದಲ್ಲಿ ಕುಡಿ ನೀರು ಕೊಡೋಕ್ಕಾಗ್ತಾ ಇಲ್ಲ. ಆದ್ರೂ ಜಲಸಂಪನ್ಮೂಲ ಸಚಿವರು ಹೇಳ್ತಾರೆ, ನೀರು ಏನು ಹೋಗ್ತಾ ಇದೆ, ಮಳೆ ಹುಯ್ತಾ ಇದೆ, ನೀರು ಹೋಗಲಿ ಅಂತ ಕೇಳ್ತಾರೆ ತಮಿಳ್ನಾಡು ನೀರು ಕೇಳಿದ್ರೆ. ಇದು ಬದ್ಧತೆ ಏನಿದೆ ಇವರಿಗೆ? ಅಧಿಕಾರ ಕೊಟ್ಟಂಥವ್ರು ಜಲಸಂಪನ್ಮೂಲ ಸಚಿವರು ಈ ಕರ್ನಾಟಕದ ಬಗ್ಗೆ, ಈ ನೀರಿನ ಬಗ್ಗೆ, ಈ ಮಣ್ಣಿನ ಜನರ ಬಗ್ಗೆ ಅವ್ರಿಗೆ ಎಷ್ಟು ಕಾಳಜಿ ಇದೆ ಅನ್ನೋದು ತೋರಿಸ್ಕೊಡ್ತದೆ. ನಾವು ಮುಖ್ಯಮಂತ್ರಿಗಳಿಗಾಗಲಿ ಜಲಸಂಪನ್ಮೂಲ ಸಚಿವರಾಗಲಿ ಮನವಿ ಮಾಡಬೇಕಾಗಿಲ್ಲ. ನಿಮ್ಮ ಮುಖಾಂತರ, ಪೊಲೀಸ್ ಇಲಾಖೆ ಮುಖಾಂತರ, ದೂರದರ್ಶನ ಮುಖಾಂತರ ಅವ್ರಿಗೆ ಪ್ರತಿಯೊಂದು ಮಾಹಿತಿ ತಗೋತಾರೆ. ಒಂದು ಹೋರಾಟ ಮಾಡ್ತೀವಿ ಅಂದರೆ ಪೊಲೀಸ್ ಇಲಾಖೆ ಮಾಹಿತಿ ಹೋಗ್ತದೆ. ನಮ್ಮ ಹೋರಾಟ ಮಾಡಿದ್ರೆ ಒಂದು ಚಿತ್ರಗಳ ಮುಖಾಂತರ, ಹೇಳಿಕೆಗಳ ಮುಖಾಂತರ ದಿನ ಪ್ರತಿದಿನ ಮೈಸೂರು ಜಿಲ್ಲೆಯವರು ಮಾನ್ಯ ಮುಖ್ಯಮಂತ್ರಿಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು ಉಪಮುಖ್ಯಮಂತ್ರಿಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಮೊನ್ನೆ ಹೇಳ್ತಾರೆ, ತಮಿಳ್ನಾಡಲ್ಲಿ ಒಂದು ಕಾಂಗ್ರೆಸ್ ಅಧ್ಯಕ್ಷ ಹೇಳ್ತಾನೆ, ಜಲಸಂಪನ್ಮೂಲ ಸಚಿವರು ಸೋಮಣ್ಣ ಬಂದ್ಬಿಟ್ಟಿದ್ದಾರೆ, ಈ ಕರ್ನಾಟಕ ಭಾಗಕ್ಕೆ ಕಾವೇರಿ ನೀರು ಇದೇನೆ ಬಗೆಹರಿಸಿ ತಮಿಳ್ನಾಡಿಗೆ ಅನ್ಯಾಯ ಮಾಡ್ತಾರೆ ಅಂತ ಹೇಳ್ತಾರೆ. ಇದೇ ಒಂದು ಹೇಳಿಕೆನ ಇದೇ ಕರ್ನಾಟಕದ ಪ್ರದೇಶ ಅಧ್ಯಕ್ಷ ಆಗಿರೋ DK Shivakumar ಹೇಳಲಿಲ್ಲ, ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರೋ DK Shivakumar ಹೇಳಲ್ಲ. ಏನು ಇದರ ಅರ್ಥ? ಅವ್ರ ಗಂಡಸ್ತನ ಇದೆ, ಇವ್ರ ಗಂಡಸ್ತನ ಇಲ್ಲ ಅಂತನಾ? ಕಾಂಗ್ರೆಸ್ ಪಕ್ಷ ಅಲ್ಲಿ ಬೇರೆ ಇಲ್ಲಿ ಬೇರೆನಾ? ತಮಿಳ್ನಾಡು ಬೇರೆ ಕಾಂಗ್ರೆಸ್ ಗಂಡಸ್ತನ ಇದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗಂಡಸ್ತನ ಇಲ್ವಾ? ಆ ಗಂಡೇದೇ ಇಲ್ವಾ? ಈಗ ಮಂಡ್ಯದ ಭಾಗದಿಂದ, ಮೈಸೂರು ಮಂಡ್ಯ ಭಾಗದ ಮಂಡ್ಯ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಮಾನ್ಯ HD ಕುಮಾರಸ್ವಾಮಿಯವರು ಅತಿ ಹೆಚ್ಚು ಬಹುಮತದಿಂದ ಅವರು ಚುನಾವಣೆ ಮುಂಚಿತವಾಗಿ ಮಂಡ್ಯ ಜಿಲ್ಲೆಗೆ, ಬೆಂಗಳೂರು ಗ್ರಾಮಾಂತರ, ಮೈಸೂರು ಭಾಗಕ್ಕೆ ಕಾವೇರಿ ನೀರಾವರಿಗೆ ಸಂಬಂಧಪಟ್ಟಂಗೆ ಅವರು ಸಾರ್ವಜನಿಕರು ಭಾಷಣ ಮಾಡಿದರು. ನೀರಾವರಿದು ಏನಿದೆ, ಕಾವೇರಿ ಸಮಸ್ಯೆ ಏನಿದೆ, ಅದನ್ನು ನಾನು ಶಾಶ್ವತ ಪರಿಹಾರ ಮಾಡಿಕೊಡ್ತೀನಿ, ನಾನು ಈ ಜಿಲ್ಲೆ ಪ್ರತಿನಿಧಿಯಾಗಿ ಅಂತ ಹೇಳಿದರು. ಈಗ ಅದನ್ನು ಮಂಡ್ಯ ಜಿಲ್ಲೆ ಭಾಗದಿಂದ ಜನಪ್ರತಿನಿಧಿ ಆಗಿದ್ದಾರೆ, ಅವ್ರಿಗೆ ಸ್ವಾಗತ ಕೋರ್ತಾ, ಹಾಗೆ ಸಂಪುಟ ದರ್ಜೆ ಸಚಿವರಾಗಿದ್ದಾರೆ, ಅದನ್ನು ಕೂಡ ಕಾವೇರಿ ಕ್ರಿಯಾ ಸಮಿತಿಯ ಪರವಾಗಿ ಸ್ವಾಗತ ಕೋರ್ತಾ, ಮಾನ್ಯ HD ಕುಮಾರಸ್ವಾಮಿಯವರು, ಮಾನ್ಯ ಎಚ್ ಕುಮಾರಣ್ಣವರು ಈ ಭಾಗದ ಸಮಸ್ಯೆಯನ್ನೇ ಏನಿದೆ, ನೀರಾವರಿ ಸಮಸ್ಯೆ, ಈ ಕಾವೇರಿ ಸಮಸ್ಯೆ ಏನಿದೆ, ಕುಡಿಯೋ ನೀರಿಗೆ ಏನು ಸಮಸ್ಯೆ ಆಗ್ತಿದೆ, ರೈತರಿಗೆ ಏನು ಸಮಸ್ಯೆ ಆಗಿದೆ, ಭಾಳವಾಗಿ ಅಧ್ಯಯನ ಮಾಡಿದ್ದಾರೆ, ರೈತರ ಪರವಾಗಿ ಸರ್ಕಾರ ಮಾಡಿದ್ದಾರೆ. ಹಾಗೆ ನೀರಾವರಿ ತಜ್ಞರಾಗಿ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರ ಸಲಹೆ ಸೂಚನೆ ತಗೊಂಡು ಈ ಭಾಗದಲ್ಲಿ ಏನಿದೆ ಕಾವೇರಿ ಸಮಸ್ಯೆಯನ್ನು ಅದನ್ನು ಶಾಶ್ವತವಾಗಿ Mekedatu ಯೋಜನೆಗಳಿಗೆ ಕೇಂದ್ರ ಸರ್ಕಾರದಿಂದ ಅನುಮತಿ ದೊರಕಿಸಿಕೊಡೋದ್ರ ಮುಖಾಂತರ, ಹಣ ಬಿಡುಗಡೆ ಮಾಡುವುದ್ರ ಮುಖಾಂತರ, ಈ ರಾಜ್ಯ ಸರ್ಕಾರಕ್ಕೆ ಸಲಹೆ ಕೊಡೋದ್ರ ಮುಖಾಂತರ ನಮ್ಮ ಮನವಿ ಕೂಡ ಮಾಡ್ತೀವಿ. ಸದ್ಯದಲ್ಲೇ ರಾಜ್ಯ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರ ನೇತೃತ್ವದಲ್ಲಿ
ನಾವು ಹೋರಾಟವನ್ನಾಗಿ ಪರಿವರ್ತನೆ ಮಾಡ್ತೀವಿ ಮತ್ತು ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ತೀವಿ. ಈಗ ಸದ್ಯಕ್ಕೆ ಅರ್ಜೆಂಟ್ಗೆ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಹಾಗೂ ಮನವಿ ಮಾಡೋಕ್ಕೋಸ್ಕರ ಇದು ಮಾಡ್ತಾರೆ. ಅವರೇ ಬರಬೇಕು, ನಾವು ಹೋಗಿ ಭೇಟಿ ಮಾಡ್ತೀವಿ ಬಿಡಿ, ಅದು ಮಾಡೋಣ ನಿಧಾನವಾಗಿ. ಅವ್ರು ಬರಬೇಕು, ಅವ್ರು ಬಂದು ಕೂತ್ಕೋಬೇಕು ನಮ್ಮ ಜೊತೆ. ನಾವು ನೀವು ಮಾಡೋ ಹೋರಾಟಕ್ಕೆ ನಾವು ನಿಮ್ಮ ಜೊತೆ ಇದ್ದೀವಿ, ನೀವು ನಮಗೆ ಬೆಂಬಲ ಕೊಡಿ, ನಾವು ಹೋರಾಟ ಮಾಡ್ತೀವಿ ಅಂತ ಅವ್ರು ಹೇಳಬೇಕು. ಅದನ್ನು ನಾವಲ್ಲ, ಆದರೂ ಭೇಟಿ ಮಾಡ್ತೀವಿ, ಸದ್ಯದಲ್ಲಿ ಭೇಟಿ ಮಾಡ್ತೀವಿ. ಯಾಕೆ ಭೇಟಿ ಮಾಡ್ತೀವಿ ಅಂದರೆ, ಇಷ್ಟು ದಿವಸ ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ ಕಾವೇರಿ ನೀರು ವಿಚಾರದಲ್ಲಿ. ನೀರೆಲ್ಲ ಬಿಟ್ಟು ಬಿಟ್ಟರು, ಎಲ್ಲ ಹೊರ್ಟೋಯ್ತು ನೀರು. Mekedatu ವಿಚಾರದಲ್ಲೂ ಕೂಡ ಬೇಗ ಕೆಲಸ ಮಾಡಿ ಅಂತ ಹೇಳಿ ನಾವು ಅವ್ರಿಗೆ ಒತ್ತಾಯ ಮಾಡ್ತೀವಿ. ಮುಖ್ಯಮಂತ್ರಿಗಳು ಭೇಟಿ ಮಾಡ್ತೀವಿ, ಆಯಿತು, ಆದಷ್ಟು ಬೇಗ ನಾವು ಬೆಂಗಳೂರಿನಲ್ಲಿ ಅವ್ರ ನಿವಾಸದಲ್ಲಿ ಭೇಟಿ ಮಾಡ್ತೀವಿ. ಈ ನಮ್ಮ ಒಂದು ಕಾರ್ಯಕ್ರಮ ಇಲ್ಲ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಸಲ್ಲಿಸುವಂಥ ಕಾರ್ಯಕ್ರಮ ಇಲ್ಲ. ನಾಳೆ ನಾವು ಹಾಕ್ಕೊಂಡಿದ್ದೀವಿ, ಅಲ್ಲಿ ಕಾರ್ಯಕ್ರಮ ನಾವು ಯಶಸ್ವಿಗೊಳಿಸ್ಬಿಟ್ಟು ಮುಂದೆ ಖಂಡಿತವಾಗಿಯೂ ಆದಷ್ಟು ಬೇಗ ಮುಖ್ಯಮಂತ್ರಿಗಳಿಗೆ ನಾವು ಭೇಟಿ ಮಾಡ್ತೀವಿ. ನಮಗೆ ಯಾವುದೇ ಇದರಲ್ಲಿ ನಾವು ಜಾಸ್ತಿ ಕಾಮೆಂಟ್ಸ್ ಮಾಡೋಕ್ಕಾಗಲ್ಲ. ಆದರೆ ಚಿತ್ರನಟನಾಗಿ ನೀವು ಇಲ್ಲಿ ಕೇಳಿಬಿಟ್ಟಿರೋ ದೃಷ್ಟಿಯಿಂದ ಅಲ್ಲಿ ನೋಡಿ, ಕೋರ್ಟು ಅದನ್ನು ಹೇಳ್ಬೇಕು ಇವನು ಅಪರಾಧಿ ಅಂತ. ಅಲ್ಲಿವರೆಗೂ ಕೂಡ ಆರೋಪಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಇತ್ತೀಚಿನ ದಿವಸಗಳಲ್ಲಿ ದೂರದರ್ಶನದವರು ಅವರೇ ಹೇಳ್ಬಿಡ್ತಾ ಇದ್ದಾರೆ, ಎಲ್ಲ ಅವರೇ ತೀರ್ಮಾನ ಕೊಟ್ಬಿಡ್ತಾ ಇದ್ದಾರೆ, ಅವರೇ ಶಿಕ್ಷೆ ಕೊಟ್ಬಿಡ್ತಾ ಇದ್ದಾರೆ. ಇದು ಆಗ್ತಾ ಇರೋದು ಅಷ್ಟೇ. ಆದರೂ ವೈಯಕ್ತಿಕ ಜೀವನ ಎಲ್ಲರೂ ಕೂಡ ಹಿಂದೆ ರಾಜ್ಕುಮಾರ್ ಅವರು ಇರ್ಬೋದು, ಉದಯ್ ಕುಮಾರ್ ಇರ್ಬೋದು, ಕಲ್ಯಾಣ್ ಕುಮಾರ್ ಇರ್ಬೋದು, ರಾಜೇಶ್ ಅವ್ರು, ಎಂತೆಂಥವರು ಅವರ ವೈಯಕ್ತಿಕ ಜೀವನವನ್ನು ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ರು, ಈ ರೀತಿ ಗಲೀಜು ಮಾಡ್ಕೊಂಡಿರಲಿಲ್ಲ. ಆದರೂ ಕೂಡ ಯಾರೂ ಮಾಡ್ಕೋಬಾರ್ದು ಮುಂದಿನ ದಿವಸಗಳಲ್ಲಿ. ಯಾರು ಹೀರೋ ಆಗಲಿ ಹೀರೋಯಿನ್ ಆಗಲಿ ತಮ್ಮ ವೈಯಕ್ತಿಕ ಬದುಕು ಅಂದರೆ ಅದು ವೈಯಕ್ತಿಕವಾಗೇ ಇರಬೇಕು, ಸಾರ್ವಜನಿಕವಾಗಿ ಬರಬಾರ್ದು ಅನ್ನುವಂಥದ್ದು ನನ್ನ ಒಂದು ಮಾತು.
ಇಲ್ಲ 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 ಇಲ್ಲ, ಪೊಲೀಸವ್ರು ಏನು ಕೇಳ್ತಾ ಇದ್ದಾರೆ ಅಲ್ಲಿ ಸ್ಪಾಟಲ್ಲಿ ತನಿಖೆ ಮಾಡ್ಬಿಟ್ಟು ಅಲ್ಲಿ ಹೇಳ್ಬಿಡ್ತಾ ಇದ್ದಾರಾ? ಏನು ಹೇಳ್ತಾ ಇಲ್ಲ, ಅಂತೆ ಕಂತೆನೇ ಎಲ್ಲ, ಪ್ರತಿಯೊಂದು ಅಂತೆ ಕಂತೆ. ಈ ವಿಚಾರದಲ್ಲಿ ನಾನು ಮಾತಾಡೋಲ್ಲ, ನಾನು ಸಪ್ರೇಟ್ ಬೇಕಾದ್ರೆ ಮಾತಾಡ್ತೀನಿ. ಆದರೆ ಇದರಲ್ಲಿ ದರ್ಶನ್ ಅವರು ಅಪರಾಧಿ ಅಂತ ಆಗೋವರೆಗೂ ಕೂಡ ಇಲ್ಲ, ಅವ್ರು ಕೇಳ್ಬಿಟ್ಟಿದ್ದಾರೆ, ಇರಲಿ, ಉತ್ತರ ಕೊಡಬೇಕಲ್ಲ. ಇಲ್ಲ, ಯಾವುದೇ ನಟ ನಟಿಯರು ವೈಯಕ್ತಿಕ ಬದುಕನ್ನು ಸಾರ್ವಜನಿಕವಾಗಿ ತರಬಾರ್ದು, ಅದು ವೈಯಕ್ತಿಕವಾಗೇ ಇರಬೇಕು. ಇತ್ತೀಚೆಗೆ ಡೈವರ್ಸ್ಗಳಾಗ್ತಾ ಇದೆಯಲ್ಲ, ಇದೆಲ್ಲ ಆಗಬಾರ್ದು ಅಂತಲೇ ನಾವು ಹೇಳ್ತಾ ಇದ್ದೀವಿ. ಡೈವರ್ಸ್ಗಳಾಗಬಾರ್ದು, ಈ ರೀತಿ ವೈಯಕ್ತಿಕ ಬದುಕನ್ನು ನೀವು ಹಾಳು ಮಾಡ್ಕೋಬೇಡಿ. ಆದಷ್ಟು ಮುಂದೆ ಇರುವಂಥ ಹೀರೋ ಹೀರೋಯಿನ್ಗಳೆಲ್ಲ ಈ ರೀತಿ ಮಾಡ್ಕೋಬಾರ್ದು. ಇದೆಲ್ಲ ನಮಗೆ ಪಾಠ ಆಗಿದೆ. ಇನ್ನು ಮುಂದೆ ಒಳ್ಳೆ ಜೀವನ ನಡೆಸಲಿ ಎಲ್ಲರೂ ಕೂಡ.